ನಮಸ್ಕಾರ ಬೇಲೂ ಸ್ಟೇಷನ್ ಸರ್ ಇದು ಹೌದು ಅವರು ಮೂಡ್ಲಗಿರಿ ಸರ್ಗೆ ಸ್ವಲ್ಪ ಫೋನ್ ಕೊಡ್ತೀರಾ ನಾವು ಹಸ್ಮನಹಳ್ಳಿಯಿಂದ ರಾಘವೇಂದ್ರ ಮಾತಾಡ್ತಿರೋದು ಅವರು ಬ್ಲಾಕ್ ಲಿಸ್ಟಿಗೆ ಸಬ್ಇನ್ಸ್ಪೆಕ್ಟರು ಬ್ಲಾಕ್ ಲಿಸ್ಟಿಗೆ ಹಾಕಿದ್ದಾರೆ ಎಸ್ ಪಿ ಸರ್ ಬ್ಲಾಕ್ ಲಿಸ್ಟಿಗೆ ಹಾಕಿದ್ದಾರೆ ನನ್ನ ನಂಬರ್ ಎಲ್ಲ ಹಾಕಿದ್ದಾರೆ ಅದರಿಂದ ನಾನು ಈಗ ಲ್ಯಾಂಡ್ಲೈನಿಗೆ ಫೋನ್ ಮಾಡಿದ್ದೀನಿ ತಪ್ಪಾ ನಾನು ಇಪ್ಪತ್ತೈದು ಸರಿ ಒಂದು ದಿನಕ್ಕೆ ಇಪ್ಪತ್ತೈದು ಸರಿ ಫೋನ್ ಮಾಡ್ತಾ ಇದ್ದೀನಿ ಸರ್ ರಾಘವೇಂದ್ರ ಅಂತ ಹೆಸರು ನಂದು ಹಸ್ಮಾನಹಳ್ಳಿ ಅಂತ ಹೇಳಿ ಅವ್ರಿಗೆ ಗೊತ್ತು ಇಪ್ಪತ್ತೈದು ಕೇಸ್ ಮಾಡಿಲ್ಲ ಅವರು ಮೂರ್ ಕೇಸ್ ಮಾಡಿದ್ರೆ ಸುಳ್ಳು ಕೇಸ್ ಲಂಚೆ ತಂಡೆ ಎಲ್ಲ ಸೇರ್ಕೊಂಡಿ ಅದನ್ನ ಲೋಕಾಯುಕ್ತ ಕಚೇರಿ ಕೊಟ್ಟಿದ್ದೀನಿ ಎಸ್ ಪಿ ಆಫೀಸ್ಗೆ ಕಂಪ್ಲೇಂಟ್ ಮಾಡ್ತೀನಿ ಐಜಿಗೂ ಕೊಡ್ತೀನಿ ಡಿ ಐ ಜಿಗೂ ಕೊಡ್ತೀನಿ ಲಾಸ್ಟಿಗೆ ಪಬ್ಲಿಕ್ ಟಿವಿಗೆ ಹೋಗ್ತೀನಿ ಎಲ್ಲರನ್ನು ಅಂದ್ರೂ ಮಾಡ್ತೀನಿ ಇದೊಂದು ಪಕ್ಕ ಇಟ್ಕೊಂಡಿರಿ ಎಲ್ಲರನ್ನೂ ಏನ್ ಬಾಡೂರು ಅಮಾಯಕರನ್ನ ಗೊತ್ತಾಕ್ಬಿಡಿ ಸರ್ ನಿಮ್ಗೆ ಸರ್ಕಾರ ಸಂಬಳ ಕೊಡಲ್ವಾ ಏನ್ ಲಂಚಕ್ಕೋಸ್ಕರ ಮಂಚ ಇರಕ್ಕೆ ಬಂದಿರೋದು ನೀವೆಲ್ಲ ಸ್ಟೇಷನ್ ಅಲ್ಲಿ ಪೊಲೀಸ್ನಾರಲ್ಲ ಬೇಲೂರ್ ಸ್ಟೇಷನ್ ಅಲ್ಲಿ ಬ್ಲಾಕ್ ಲಿಸ್ಟ್ ಯಾಕೆ ಸಾರ್ ಪರ್ಮಿಷನ್ ಕೊಟ್ಟಿರೋದು ಏ ಸಾರ್ ರಾಘವೇಂದ್ರನೇ ಮಾತಾಡ್ತಿರೋದು ಇನ್ನೊಂದು ಲೆಕ್ಕ ಚಿರೋರು ನರಸಿಂಹಮೂರ್ತಿ ನಾನು ಆಯ್ತಾ ಬೇಡ ಅದು ಕಾನೂನಿ ಅಲ್ಲ ಕಾನೂನಿನ ಕೈ ಕೆಳಗಿಡ್ಕಂಡು ಭ್ರಷ್ಟ ಅಧಿಕಾರಿಗಳ ಸರ್ ನಾಚಿಕೆ ಆಗಲ್ಲ ಸರ್ ನಿಮ್ಗೆಲ್ಲ ಬೇಲೂರು ಸ್ಟೇಷನ್ ಪೊಲೀಸ್ನರಿಗೆ ಇವತ್ತು ಒಬ್ಬ ರೈತ ಮೂರು ತಿಂಗಳು ಬೆಳೆ ಬೆಳೆದು ಬೆಳೆ ಬೆಳೆದು ಇವತ್ತು ರೋಟ್ರಿ ಓಡಿಸ್ತಿದಾನೆ ಅವ್ರ ಕಷ್ಟ ನಿಮಗೆ ಗೊತ್ತಿತ್ತಾ ನಿಮಗೆ ತಿಂಗ್ಳ ತಿಂಗ್ಳ ಸಂಬಳ ಬರುತ್ತೆ ಹೆಂಗಿರ್ಬೇಕು ನೀವು ಒಂದು ಚೂರು ನಿಮಗೆ ಏನು ನಾ ನಾನು ಹೇಳ್ತೀನಿ ಕೇಳಿ ಸರ್ ಒಳ್ಳೇನಿಗೆ ಒಳ್ಳೇನೋ ಕೆಟ್ಟ ನನ್ನ ಮಕ್ಳಿಗೆ ಕೆಟ್ಟನೇ ಅದೇನು ಮಾಡ್ಕೊತೀರಿ ಮಾಡ್ಕಂತೀರಿ ನೀವು ಫೇಸ್ ಮಾಡ್ತೀನಿ ನನ್ನ ಬಗ್ಗೆ ನೀವು ಡಿ ಐ ಜಿ ಕಂಪ್ಲೇಂಟ್ ಮಾಡ್ತೀನಿ ಜಿ ಕಂಪ್ಲೇಂಟ್ ಮಾಡ್ತೀನಿ ಲಾಸ್ಟಿಗೆ ಏನೋ ತಪ್ಪು ಮಾಡಿರಿ ನೀವು ವೇಲೂರು ಸ್ಟೇಷನ್ನಿಗೆ ತಿರುಪತಿ ಎಂಟ್ರಾಮ್ ಸ್ವಾಮಿ ಗೋವಿಂದ ಅಂತ ಹೇಳಿ ಅದನ್ನೇ ಬಾಕ್ಲಾಕ್ಸಿ ರೀ ನಿಮ್ಮನ್ನು ಬಾಕ್ಲಾಕ್ಸೋ ಕೆಪಾಸಿಟಿ ಇಲ್ಲ ಅಂತ ತಿಳ್ಕೊಬೇಡಿ ಒಂಥೂರು ಬಿ ಆರ್ ಕೇರ್ಫುಲ್ನಾಗೆ ಆಗಿರಿ ಎಲ್ಲ ಲಂಚ ತಿನ್ನಕ್ಕೆ ಹೋಗ್ಬೇಡ್ರಿ ಅಣ್ಣಕ್ಕೆ ಬೆಲೆ ಕೊಟ್ಟ ಹೆಣವಾದ ಗುಣಕ್ಕೆ ಬೆಲೆ ಕೊಟ್ಟ ಗುಣವಂತನಾದ ಅಟ್ ಲೀಸ್ಟ್ ಒಂದು ಐನೂರು ರೂಪಾಯಿ ತರಕಾರಿಗೋಸ್ಕರ ಇಟ್ಕೊಂಡು ಇಡ್ಕೊಂಡು ಹೊರದಾಡೋ ಅಲ್ಲಿ ಪೊಲೀಸ್ನವರು ಅಲ್ಲಿದ್ದಾರೆ ಅಂತಾರೆಲ್ಲ ಪೊಲೀಸ್ನವರು ಆಗಲ್ಲ ಸರ್ ಅವರಿಗೆಲ್ಲ ಅಂತಲ್ಲ ಸರ್ ಒಂದ್ ಹೆಣ್ಮಕ್ಳು ನಿಮಗೂ ಒಂದ್ ನೀವು ಒಂದ್ ಹೆಣ್ಣು ಹೆಣ್ಣು ತಟ್ಕೊಂಡು ಮಕ್ಳು ಹುಟ್ಟೋದು ಹೆಣ್ಣು ಮಕ್ಳನ್ನೆಲ್ಲ ಸೇರ್ ಸು ಸುಳ್ಳು ಕೇಸ್ ಮಾಡ್ಬಿಟ್ರೆ ಒಂದ್ ಹೆಣ್ಣಿನ ದೊಡ್ಡದ್ರ ಹೊಟ್ಟೆಲಿ ಹುಟ್ಟಿ ಬಂದಿಲ್ಲ ಸರ್ ನೀವು ಹುಟ್ಟು ಬಂದಿರ ಯಾವನ ಸರ್ ಕಂಪ್ಲೇಂಟ್ ಕೊಟ್ಟಿರೋದು ಅವ್ನ ನಾನು ಹೇಳ್ತಿದ್ದೆ ನಾನು ಮಾತಿಗೆ ಮತ್ತ ಹಂಗೆ ನೀವು ಒಬ್ರು ಅಧಿಕಾರಿ ಅನ್ನೋತ್ತಿಗೆ ಬೆಲೆ ಕೊಡ್ತೀನಿ ಅವನ್ ಕಂಪ್ಲೇಂಟ್ ಕೊಟ್ಟ ಅವ್ರು ಹೇಳ್ತಾನೆ ನೀವು ತಿಂತೀರಾ ಏನು ಮಾತಾಡ್ತೀರ ಸರ್ ಸಬ್ಇನ್ಸ್ಪೆಕ್ಟ್ರಿಗೆ ಅವರಿಗೆ ಕರೆಕ್ಟಾಗಿ ಹೇಳಿ ಸಬ್ಇನ್ಸ್ಪೆಕ್ಟ್ರಿಗೆ ಫೋನ್ ಹೇಳ್ರಿ ನನಗೆ ಯಾಕೆ ಬ್ಲಾಕ್ ಲಿಸ್ಟ್ ಯಾಕೆ ನನ್ನ ನಂಬರಾ ಎಸ್ ಪಿ ಸರ್ ಯಾಕೆ ಹಾಕಿದಾರೆ ನನ್ನ ನಂಬರ್ ಬ್ಲ್ಯಾಕ್ ಲಿಸ್ಟಿಗೆ ಅವ್ರು ಕಳ್ರಾ ಅವ್ರಿಗೆ ಕೆಪಾಸಿಟಿ ಇಲ್ವಾ ಎಲ್ಲಿ ವೀರ ಮದಕರಿ ಫಿಲಮ್ ನೋಡ್ಬಿಟ್ಟು ಎಲ್ಲಿ ನಾನು ಮದಕ್ರ ಹೆಂಗೆ ಸತ್ತೋಗ್ಬಿಡ್ತೀನಿ ನನ್ನ ಭಯದಲ್ಲಿರೋ ಪೊಲೀಸ್ನವರು ನೀವು ನಿಮಗೆ ಯಾಕೆ ಸರ್ ಅದಕ್ಕೆ ರಾಜೀನಾಮೆ ಕೊಟ್ಟು ಎಲ್ಲ ಹೋಗಿರಿ ಮನೆಗೆ ಯಾಕೆಗಿದ್ದೀರಾ ಸರ್ ನೀವು ಗೌರ್ಮ್ ಅದು ಯೂನಿಫಾರ್ಮ್ ನೀವು ಪುಕ್ಷಾಟೆ ಎಲ್ಲರೂ ಪುಷಾಟೆ ನಿಮಗೆ ಸರ್ಕಾರ ಸಂಬಳ ಬೇರೆ ನಿಮಗೆ ನಿಮ್ಮಂಥ ಅಧಿಕಾರಿಗಳಿಗೆ ನೋಡ್ವಂತ ಇನ್ನೊಂದು ಸ್ವಲ್ಪ ದಿನ ನಮ್ಮ ಅಪ್ಪು ತುಣ್ಣಿಗೆ ಹುಟ್ಟಿಲ್ಲ ಅನ್ಕೊಳ್ಳಿ ಸರ್ ನಿಮ್ಮ ಬೇಲೂರು ಸ್ಟೇಷನಲ್ಲಿ ಪೊಲೀಸ್ನ ಅಲ್ಲಿ ಏನು ಅಂತ ನಾನು ತೋರಿಸ್ತೀನಿ ಆ ಮೂಡ್ಲಿಗೆ ಸರ್ ಬರೀ ಎಮ್ ಸಿ ಬಿ ತಬ ನನಗೆ ಡಿ ಎಸ್ ಪಿ ಬ್ಲ್ಯಾಕ್ ತಬ ಅಂತ ಹೇಳಿದ್ದಾರೆ ರೆಕಾರ್ಡ್ ಕಳ್ಸಿದ್ದೆ ಆಲ್ರೆಡಿ ಅವ್ರು ಈಗ ನನ್ನ ಕೈಲಿ ಮಾತಾಡ್ತಾ ಇಲ್ಲ ಯಾಕೆ ಮಾತಾಡ್ತಿಲ್ಲ ಕಳ್ಳು ನೆನ್ ಮುಂಡೆ ಮುಂಡೆಲ್ಲ ಅದಕ್ಕೋಸ್ಕರ ಇಲ್ಲ ಅವರೆಲ್ಲ ಅಧಿಕಾರಿಗಳು ಸರ್ ಅವ್ರನ್ನೆಲ್ಲ ಬಳೆ ತೊಡ್ಕಂಡಿರ ಕೇಳಿ ಸರ್ ಆಯ್ತು ಆಯ್ತು ಬಾ ಅನ್ನೋದಲ್ಲ ಸರ್ ನೀವು ಬಂದರು ನಾನು ಸತ್ತರು ಎಲ್ಲಿ ಫಿಲಮ್ ಅಲ್ಲಿ ಅವ್ನು ಯಾವನ್ನ ಸಾಯಿ ಕುಮಾರ ಸಾಯಿಸಿದ್ ಕೂಡಲೇ ಅವ್ನು ಸಾಯಿ ಕುಮಾರ್ ಸತ್ತೋಗಲ್ಲ ಅಗ್ನಿ ಫಿಲಮ್ ತೆಗಿತಾನೆ ಆ ತರದ್ದನ್ನ ನಾನು ನಾನು ಮಗ ನಾನು ಗೊತ್ತಾಯ್ತಾ ನೀವೇನೋ ನಾನು ಬಚ್ಚೆ ನನ್ನ ಮಗ ಅಂತ ತಿಳ್ಕೊಂಡು ನಮ್ಮನ್ನು ಸುಮ್ಮ ಸುಮ್ಮನೆ ಸುಳ್ಳು ಕೇಸ್ ಮಾಡಿಬಿಟ್ಟು ಜೊತೆ ಚೊತ ನಮ್ಮನ್ನು ಅಂಧರ್ ಮಾಡೋಕ್ಕೊಳ್ತಿರ ನೀವು ನೀವೆಲ್ಲ ಅಧಿಕಾರಿಗಳ ಸರ್ ನೀವೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಹೊತ್ಕಟ್ಟೆ ನಿಮ್ಮ ಅಪ್ಪ ಮಾಡಿ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡಿರಿ ಮಾಡಲಿಲ್ಲ ಅಂದರೆ ಯಾವ್ದಾರು ಕಾಯಿಲೆ ಬಂದಿತ್ತಲ್ಲ ಹಂಗೆ ಯಾವ್ದಾರು ಗೇಟ್ಸ್ ಒಳಗೆ ಬಂದು ಸಾಯ್ತೀರಿ ನೀವೆಲ್ಲ ಬೇಲೂರು ಸ್ಟೇಷನ್ ಪೊಲೀಸ್ನವರು ನಿಮ್ಮ ಜನ್ಮಕ್ಕೋಸ್ಟ್ ಬೆಂಕಿ ಹಾಕ ನೀವೆಲ್ಲ ಅಧಿಕಾರಿಗಳ ಸರ್ ನೀವು ನಿಮ್ಮನ್ನು ನಾನು ಪಬ್ಲಿಕಲ್ಲಿ ಇದೇ ಮಾತು ಹೇಳಲಿಲ್ಲ ಅಂದರೆ ನಮ್ಮ ಅಪ್ಪುಗೆ ನಾನು ಹುಟ್ಟಿಲ್ಲ ಅಂತ ಕಳಿಸಿ ಟಿವಿಗೆ ಬರ್ತೀನಿ ಡಿ ಎ ಜಿ ಕಂಪ್ಲೇಂಟ್ ಮಾಡ್ತೀನಿ ಆಮೇಲೆ ನೋಡಿ ನನ್ನ ಕೆಪಾಸಿಟಿ ಏನು ಅಂತ ಬೇಲೂರು ಸ್ಟೇಷನಿಗೋಷ್ಟು ನಾನು ಮೆಟ್ ಹಾಕ ಯಾರು ಸಿಗಿದ್ದೀರಾ ಸರ್ ಅಲ್ಲೆಲ್ಲ ಎಲ್ಲ ಸಬ್ಇನ್ಸ್ಪೆಕ್ಟ್ರ್ ಅವ್ರು ಯಾರೋ ಗುಲ್ಬರ್ಗ ದಾವಣಗೆರೆಯಿಂದ ಬಂದಾರಂತೆ ದಾವಣಗೆರೆಯಲ್ಲಿ ತಿನ್ನೋಕ್ಕೆ ಅನ್ನಿಲ್ಲ ಬೆಳಗಾಮಲ್ಲಿ ತಿನ್ನಕ್ಕೆ ಅನ್ನಿಲ್ಲ ಅಂಥ ಜಾಗದಲ್ಲಿ ಹುಟ್ಟು ಬಂದಿರೋ